JEET media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಮನೆ ಸುಖ ಸಂಪತ್ತಿನಿಂದ ಕೂಡಿರ್ಬೇಕಾ? ಹಾಗಾದ್ರೆ ಯುಗಾದಿ ದಿನ ತಪ್ಪದೆ ಈ ಕೆಲಸ ಮಾಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು JEET media channel member ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ live ನೋಡಬಹುದು. ಹಿಂದೂ ಧರ್ಮ ಪಾಲಿಸುವವರ ಹೊಸ ವರ್ಷ ಆರಂಭ ಆಗೋದೇ ಯುಗಾದಿ ಅಂದು. ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದದ ದಿನದಂದು ಯುಗಾದಿ ಹಬ್ಬವನ್ನ ಮನೆ ಮನೆಗಳಲ್ಲಿ ಆಚರಿಸಲಾಗುತ್ತೆ. ದಕ್ಷಿಣ ಭಾರತದಲ್ಲಿ ಯುಗಾದಿ ಅಂತ ಆಚರಿಸಲಾದ್ರೆ ಅದೇ ಉತ್ತರ ಭಾರತದಲ್ಲಿ ಗುಡಿಪಾಡ್ಯ ಅಂತ ಆಚರಿಸಲಾಗುತ್ತೆ. ಹಬ್ಬದ ಆಚರಣೆಯ ಉದ್ದೇಶ ಮಾತ್ರ ಒಂದೇ ಆಗಿರುತ್ತೆ. ಸಂಭ್ರಮ ಸಡಗರದಿಂದ ಆಚರಿಸಲಾಗೋ ಈ ಹಬ್ಬದ ದಿನದಂದು ಮಾಡಲೇಬೇಕಾದ ಕೆಲ ಕೆಲಸಗಳಿವೆ, ಹಾಗೆಯೇ ಮಾಡಲೇಬಾರದಂತಹ ಕೆಲ ಕೆಲಸಗಳು ಇವೆ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತು ಮನೆಯಲ್ಲಿ ತುಂಬಿರ್ಲಿ ಅಂತ ಯುಗಾದಿ ಹಬ್ಬವನ್ನ ತುಂಬಾ ಜಾಗರೂಕರಾಗಿ ಆಚರಿಸ್ತಾ ಇದ್ರು. ಇಂದಿನ ಕಾಲದ ಜನರಿಗೆ ಅವುಗಳು ಗೊತ್ತೇ ಇಲ್ಲ. ಹಬ್ಬದ ಹೆಸರಲ್ಲಿ ಹೊಸ ಬಟ್ಟೆಯನ್ನ ಧರಿಸೋದು, ರುಚಿಯಾದ ಊಟವನ್ನ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಬರೋದು ಇಷ್ಟೇ ಗೊತ್ತಿರೋದು. ಅದಕ್ಕೆ ಇವತ್ತು ನಾವು ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ದಿನದಂದು ಮಾಡಲೇಬೇಕಾದ ಕೆಲ ಕೆಲಸಗಳನ್ನ ಹೇಳ್ತಾ ಇದ್ದೀವಿ. ಅದನ್ನ ನೀವು ಚಾಚೂ ತಪ್ಪದೆ ಮಾಡಿದ್ರೆ ಸಾಕು, ಇಡೀ ವರ್ಷ ನಿಮ್ಮ ಮನೆ ಬೃಂದಾವನ ಆಗೋಗ್ಬಿಡುತ್ತೆ. ಹಾಗಾದ್ರೆ ಈಗ ಬರಲಿರುವಂತಹ ಯುಗಾದಿ ಹಬ್ಬವನ್ನ ಹೇಗಾಚರಿಸಬೇಕು, ಹಾಗೇನೆ ಏನೇನ್ ಮಾಡಬೇಕು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನೀವು ಮಾಡಲೇಬೇಕಾದ ಮುಖ್ಯವಾದ ಕೆಲಸ ಏನು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಯುಗಾದಿ ಹಬ್ಬ ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ನಮ್ಮ ಕರ್ನಾಟಕದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಮಹಾರಾಷ್ಟ್ರದಲ್ಲೂ ಈ ಹಬ್ಬಕ್ಕೆ ಇಲ್ಲಿ ಕೊಡುವಷ್ಟೇ ಅಲ್ಲೂ ಸಹ ಮಹತ್ವವನ್ನ ಕೊಡಲಾಗುತ್ತೆ. ಆದ್ರೆ ಅಲ್ಲಿ ಗುಡಿಪಾಡ್ಯ ಅಂತ ಕರೆಯಲಾಗುತ್ತೆ. ಈ ಹಬ್ಬದ ಉಲ್ಲೇಖವನ್ನ ನಾವು ಬ್ರಹ್ಮಪುರಾಣದ ಕಥೆಗಳಲ್ಲೂ ನೋಡಬಹುದು. ಬ್ರಹ್ಮದೇವ ಬ್ರಹ್ಮಾಂಡವನ್ನ ಸೃಷ್ಟಿಸೋದಕ್ಕೆ ಆರಂಭಿಸ್ತಾನೆ. ಆ ದಿನವನ್ನೇ ಯುಗಾದಿ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕೆ ಈ ಯುಗಾದಿಗೆ ಚೈತ್ರ ನವರಾತ್ರಿ ಅಂತ ಕೂಡ ಕರೆಯಲಾಗುತ್ತೆ. ಈ ಬಾರಿಯೂ ಈ ಹಬ್ಬವನ್ನ ತುಂಬಾ ಖುಷಿಯಾಗಿ ಆಚರಿಸಬೇಕು ಅಂತ ಅನ್ಕೊಳ್ತಾ ಇದ್ದೀರಾ? ಹಾಗಾದ್ರೆ ಈ ಕೆಲ ಕೆಲಸಗಳನ್ನ ತಪ್ಪದೆ ಮಾಡಿ. ಮೊದಲಿಗೆ ಹೊಸ ವರ್ಷವನ್ನ ಖುಷಿ ಖುಷಿಯಿಂದ ಸ್ವಾಗತಿಸಿ.
ಜೊತೆಗೆ ಮನೆಯ ಮುಖ್ಯ ದ್ವಾರಕ್ಕೆ ಮಾವಿನ ತೋರಣವನ್ನ ಕಟ್ಟೋದನ್ನ ಮರಿಬೇಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಯು ಪ್ರವೇಶಿಸೋದಿಲ್ಲ. ಬದಲಿಗೆ ಈ ಮಾವಿನ ಎಲೆಯ ತೋರಣದ ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಸದಾ ನೆಲೆಸಿರುವಂತೆ ನೋಡ್ಕೊಳ್ಳುತ್ತೆ. ಈ ಶಕ್ತಿ ಒಮ್ಮೆ ಮನೆಯೊಳಗೆ ಹೋದ್ರೆ ಸಾಕು, ವರ್ಷ ಇಡೀ ಮನೆಯಲ್ಲೇ ಶಾಶ್ವತವಾಗಿ ಉಳ್ಕೊಂಡ್ಬಿಡುತ್ತೆ. ಇದೇ ಶಕ್ತಿ ಮನೆಯಲ್ಲಿ ಸುಖ, ಶಾಂತಿ ಹಾಗೂ ಸಂತೋಷವನ್ನ ಸದಾ ಮನೆಯಲ್ಲಿ ಆವರಿಸುವಂತೆ ಮಾಡುತ್ತೆ. ಆದ್ರಿಂದ ಮನೆಯ ಬಾಗಿಲಿಗೆ ಮಾವಿನ ತೋರಣ ಕಟ್ಟೋದನ್ನ ಮರಿಬೇಡಿ. ಯುಗಾದಿ ಹಬ್ಬದ ದಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದೇಳಬೇಕು. ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮನೆಯ ಮುಂದೆ ಅಂದವಾದ ರಂಗೋಲಿಯನ್ನ ಹಾಕಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಈ ಎಲ್ಲ ಕೆಲಸಗಳನ್ನ ಮಾಡಿದ್ರೆ ತುಂಬಾ ಉತ್ತಮ. ಆ ನಂತರ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಯನ್ನ ಧರಿಸಬೇಕು. ಇಷ್ಟು ಮಾಡಿದ ನಂತರ ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ಇಲ್ಲ ಎಣ್ಣೆಯ ದೀಪವನ್ನ ಹಚ್ಚಬೇಕು. ಅದರ ನಂತರ ಹಬ್ಬದ ಆಚರಣೆಯನ್ನ ಆರಂಭಿಸಬೇಕು. ಹೀಗೆ ಮಾಡೋದ್ರಿಂದ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಸದಾ ಇರೋದಲ್ಲದೆ ಹಣಕ್ಕೆ ಸಂಬಂಧಿಸಿದ ಏನಾದ್ರೂ ಸಮಸ್ಯೆಗಳಿದ್ದಲ್ಲಿ ಅವುಗಳು ಕೂಡ ದೂರ ಆಗೋಗ್ಬಿಡುತ್ತೆ. ಇನ್ನು ಈ ಯುಗಾದಿ ಹಬ್ಬದ ದಿನ ಲಕ್ಷ್ಮೀ ದೇವಿಯ ಮೂರ್ತಿಯ ಇಲ್ಲ ಫೋಟೋದ ಮುಂದೆ ದೀಪವನ್ನ ಹೇಗ್ ಹಚ್ತೀರೋ ಅದೇ ರೀತಿ ತುಳಸಿ ಗಿಡದ ಮುಂದೆಯೂ ಹಸುವಿನ ಶುದ್ಧ ತುಪ್ಪದ ದೀಪವನ್ನ ಹಚ್ಚಬೇಕು. ಇಷ್ಟು ಮಾಡಿದ ನಂತರ ತುಳಸಿ ಮಂತ್ರವನ್ನ ಪಠಿಸ್ತಾ ಸುತ್ತಾಕ್ಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಹಾಗೂ ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸವನ್ನ ಆರಂಭಿಸಿದ್ರೂ ವಿಘ್ನಗಳು ಎದುರಾಗೋದಿಲ್ಲ. ಯಾವುದೇ ಕೆಲಸ ಕೈ ಹಾಕಿದ್ರೂ ಯಶಸ್ಸು ನಿಮ್ಮದಾಗತ್ತೆ. ತುಳಸಿ ಗಿಡ ಹಾಗೂ ಲಕ್ಷ್ಮೀ ದೇವಿಯ ಫೋಟೋಗಳ ಮುಂದೆ ದೀಪ ಹಚ್ಚೋದ್ರ ಜೊತೆಗೇನೆ ಯುಗಾದಿ ಹಬ್ಬದ ಸೂರ್ಯಾಸ್ತದ ನಂತರ ಅಡುಗೆ ಮನೆಯ ದ್ವಾರದ ಎರಡೂ ಬದಿಯಲ್ಲಿ ದೀಪವನ್ನ ಹಚ್ಚಬೇಕು. ಪೂಜೆಯ ಕೋಣೆ ಇದ್ರೆ ಆ ದ್ವಾರದ ಎರಡೂ ಕಡೆಗಳಲ್ಲಿ ಹಣತೆಯಲ್ಲಿ ದೀಪ ಮಾಡಿ ಅದನ್ನ ಹಚ್ಚಬೇಕು. ಮನೆಯಲ್ಲಿ ಬಾವಿ ಇದ್ರೂ ಅಲ್ಲೂ ಒಂದು ದೀಪವನ್ನ ಇಟ್ಟುಬಿಡಿ. ಶಾಸ್ತ್ರಗಳಲ್ಲಿ ಈ ಎಲ್ಲ ಸ್ಥಾನಗಳಲ್ಲೂ ದೇವಾನುದೇವತೆಯರು ವಾಸಿಸ್ತಾರೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ಕೆಲಸವನ್ನ ಮಾಡೋದನ್ನ ಮರಿಬೇಡಿ. ಆಗ ನೋಡಿ ನಿಮ್ಮ ಅದೃಷ್ಟ ಹೇಗೆ ಖುಲಾಯಿಸ್ಕೊಳ್ತಾ ಹೋಗುತ್ತೆ ಅಂತ. ಹಾಗೇನೆ ಬ್ರಹ್ಮನು ಬ್ರಹ್ಮಾಂಡವನ್ನ ಸೃಷ್ಟಿಸಿದ ದಿನ ಆಗಿದ್ರಿಂದ ಬ್ರಹ್ಮನಿಗೂ ವಿಶೇಷ ಪೂಜೆಯನ್ನ ಮಾಡಿ ಓಂ ಬ್ರಹ್ಮದೇವಾಯ ನಮಃ ಅಂತ 108 ಬಾರಿ ಪಠಣವನ್ನ ಮಾಡಬೇಕು. ಇಷ್ಟು ಮಾಡಿದ ನಂತರ ಬೇವಿನ ಎಲೆಯನ್ನ ತಗೊಳ್ಳಿ. ಯುಗಾದಿ ಹಬ್ಬದ ಹಿಂದಿನ ದಿನವೇ ನೀವು ಬೇವಿನ ಎಲೆಗಳನ್ನ ತಂದು ಮನೆಯಲ್ಲಿ ಇಟ್ಕೊಳ್ಬೇಕು. ಈ ಬೇವಿನ ಎಲೆಯನ್ನ ಚೆನ್ನಾಗಿ ಪುಡಿ ಮಾಡಿಟ್ಕೊಂಡು ಅದಕ್ಕೆ ಶುದ್ಧವಾದ ಬೆಲ್ಲವನ್ನ ಸೇರಿಸ್ಬೇಕು. ಮನೆಯಲ್ಲಿದ್ದವರೆಲ್ಲರೂ ಅದನ್ನ ಹಂಚಿಕೊಂಡು ತಿನ್ಬೇಕು. ಈ ಬೇವಿನ ಪ್ರಸಾದ ವ್ಯಕ್ತಿಯ ಆರೋಗ್ಯ ವರ್ಷಪೂರ್ತಿ ಉತ್ತಮವಾಗಿರುವಂತೆ ಮಾಡುತ್ತೆ.
ಹಾಗೆಯೇ ದೈಹಿಕವಾಗಿ ಏನಾದ್ರೂ ನೋವಿದ್ರೆ ಅದು ಕೂಡ ದೂರವಾಗುವಂತೆ ಮಾಡುತ್ತೆ. ಯುಗಾದಿ ಹಬ್ಬದಂದು ಅಗತ್ಯವಿರೋರ್ಗೆ ದಾನ ಮಾಡಿ. ಇದು ಹಿಂದೂ ಧರ್ಮದ ಹೊಸ ವರ್ಷದ ಮೊದಲ ದಿನ. ಹಾಗಾಗಿ ಈ ದಿನ ಮಾಡಿದ ದಾನವು ವರ್ಷಪೂರ್ತಿ ಫಲ ನೀಡುತ್ತೆ. ದಾನ ಮಾಡುವಾಗ ನೀವು ಅಗತ್ಯವಿರುವವರಿಗೆ ಆಹಾರ, ಧಾನ್ಯಗಳು, ಬಟ್ಟೆಗಳು ಮುಂತಾದ ವಸ್ತುಗಳನ್ನು ನೀಡಬಹುದು. ಈ ದಿನ ಯಾರಾದ್ರೂ ನಿಮ್ಮ ಮನೆಗೆ ಏನನ್ನಾದ್ರೂ ನಿರೀಕ್ಷೆ ಮಾಡ್ತಾ ಬಂದ್ರೆ ಖಾಲಿ ಕೈಯಲ್ಲಿ ಅವರನ್ನ ಅಪ್ಪಿತಪ್ಪಿಯೂ ಕಳಿಸ್ಬೇಡಿ. ಇನ್ನು ಇದೇ ಯುಗಾದಿ ಹಬ್ಬದ ದಿನ ಮಾಡಲೇಬಾರದಂತಹ ಕೆಲ ಕೆಲಸಗಳಿವೆ, ಅದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮೊದಲಿಗೆ ಯಾವ ಕಾರಣಕ್ಕೂ ಈ ದಿನ ಮಾಂಸಾಹಾರವನ್ನ ತಿನ್ನೋದಕ್ಕೆ ಹೋಗಬೇಡಿ. ಈ ಹಬ್ಬವನ್ನ ಆಚರಿಸೋರು ಮಾಂಸಾಹಾರವನ್ನ ಸೇವಿಸ್ತಾರೆ, ಆದ್ರೆ ನೀವದನ್ನ ತಿನ್ಬೇಡಿ. ಈ ದಿನ ಸೃಷ್ಟಿಯ ದಿನ. ಮನುಷ್ಯ ಸೇರಿದಂತೆ ಸಕಲ ಜೀವರಾಶಿಯೂ ಈ ದಿನ ಸೃಷ್ಟಿಯಾಗಿದ್ದಂತಹ ದಿನ. ಆದ್ರಿಂದ ಅದಕ್ಕೆ ಆ ದಿನದಂದು ಯಾವ ಜೀವಿಯ ಮಾಂಸದ ಆಹಾರವನ್ನ ಸೇವನೆ ಮಾಡಬೇಡಿ. ಇನ್ನು ಈ ದಿನದಂದು ಉಗ್ರನ್ನ ಕತ್ತರಿಸ್ಕೊಳ್ಳೋದು ಬೇಡ. ಇದೆಲ್ಲ ಅಪಶಕುನ ಅಂತ ನಮ್ಮ ಹಿರಿಯರು ಭಾವಿಸ್ತಾ ಇದ್ರು, ಅದನ್ನ ಪಾಲಿಸಿ. ಹಾಗೇನೆ ಈ ಹಬ್ಬದ ದಿನ ಗಡ್ಡ ತೆಕ್ಕೊಳ್ಳೋದು, ಮೀಸೆ ಕೂದಲನ್ನ ಕತ್ತರಿಸ್ಕೊಳ್ಳೋದು ಇದೆಲ್ಲವನ್ನು ಕೂಡ ಮಾಡಬೇಡಿ. ಹಬ್ಬದ ದಿನ ಈ ಕೆಲಸ ಮಾಡೋದು ಒಳ್ಳೇದಲ್ಲ. ಕೆಲವರು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಿ ಮಧ್ಯಾಹ್ನ ಮಲ್ಕೊಂಡ್ಬಿಡ್ತಾರೆ, ಅದನ್ನು ಕೂಡ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದಾದ ಮೇಲೊಂದು ಸಮಸ್ಯೆಗಳು ಜೀವನದುದ್ದಕ್ಕೂ ಕಾಡೋದಕ್ಕೆ ಆರಂಭವಾಗುತ್ತೆ. ನೀವು ಕಷ್ಟಗಳಿಂದ ದೂರ ಇರಬೇಕು ಅಂತಂದ್ರೆ ಹಬ್ಬವನ್ನ ಆನಂದದಿಂದ ಖುಷಿಯಾಗಿ ಆಚರಿಸಿ. ಇದು ವರ್ಷವಿಡೀ ನಿಮ್ಮನ್ನ ಖುಷಿಯಿಂದ ಇರೋ ಹಾಗೆ ಮಾಡುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ? ನಿಮ್ಮ ಮನೆ ಸುಖ ಸಂಪತ್ತಿನಿಂದ ಕೂಡಿರ್ಬೇಕಾ? ಹಾಗಾದ್ರೆ ಯುಗಾದಿ ದಿನ ತಪ್ಪದೇ ಈ ಕೆಲಸಗಳನ್ನ ಮಾಡಿ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth media network, ಎಂದೆಂದಿಗೂ ನಿಮ್ಮೊಂದಿಗೆ.